Hi hello, welcome back to my channel. ನಾನಿವತ್ತು ನಿಮಗೆ ತುಂಬಾ ಸ್ಟ್ರೆಸ್ ಆಗ್ತಿದೆಯಾ, ಯಾವಾಗಲೂ ಸುಸ್ತಾಗ್ತಿರುತ್ತೆ, ಎಷ್ಟು ರೆಸ್ಟ್ ಮಾಡಿದ್ರು ಕೂಡ ಆರಾಮಂತಾನೆ ಅನ್ನಿಸ್ತಿಲ್ಲ, ಏನು ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಆಗ್ತಿಲ್ಲ, ಆಗ್ತಾನೇ ಇಲ್ಲ ಅನ್ನೋ ಥರ ಏನಾದರೂ ನಿಮ್ಗೆ ಆಗ್ತಿದೆಯಾ? ಹಾಗಿದ್ರೆ ಇಲ್ಲಿದೆ ನೋಡಿ ಒಂದಿಷ್ಟು ಸಲಹೆಗಳು. ಅದನ್ನು ನೀವೇನಾದರೂ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಈ ಒಂದು ನಿರಾಸೆ, ಸುಸ್ತು ಇದರಿಂದ ಹೊರಗಡೆ ಬರ್ಬೋದು. ಏನಾಗಿದ್ರೆ ರಾತ್ರಿ ಲೇಟಾಗಿ ಮಲ್ಕೊಂಡು 12 ಗಂಟೆ 1 ಗಂಟೆ ಆಯಿತು, 11 ಗಂಟೆ ಆಯಿತು ಮಲ್ಕೊಳ್ಳೋದು. ಆದರೂ ಬೆಳಗ್ಗೆ ಕೂಡ 7 ಗಂಟೆ 8 ಗಂಟೆ ಕೂಡ ಮಲ್ಕೊಂಡಿದ್ದೀನಿ. ಅಷ್ಟೊತ್ತವರೆಗೂ ಮಲ್ಕೊಂಡ್ರೂ ಕೂಡ ಏನಾಗ್ತಿದೆ, ಅಷ್ಟು ಚೆನ್ನಾಗಿ ನಿದ್ರೆ ಮಾಡಿದ್ರು ಕೂಡ ಆಗ್ತಾನೆ ಇಲ್ಲ. ಮತ್ತೆ ಸುಸ್ತು, ಒಂಥರ ನೆಗ್ಲಿಜೆನ್ಸಿ, ಲೇಸಿನೆಸ್ಸು, ತುಂಬ ಆಯಾಸ ಥರ ಫೀಲ್ ಆಗ್ತಿದ್ಯಾ? ಒಂದು ಟಿಪ್ಸ್ನ ಫಾಲೋ ಮಾಡಿ. ಏನಂತ ಅಂದರೆ ಗೊತ್ತಿರ್ಬೋದು ನಿಮಗೆ, ನಾರ್ಮಲಿ ಎಲ್ಲರೂ ಹೇಳ್ತಾರೆ ಯಾವಾಗಲೂ ಕೂಡ ಒಂದು ರಾತ್ರಿ ಒಂದು 9:30 10 ಗಂಟೆ ಅಷ್ಟೊತ್ತಿಗೆ ಮಲ್ಕೋಬೇಕು, ಬೆಳಿಗ್ಗೆ ಆದಷ್ಟು 5 ಗಂಟೆಗೆ ಎದ್ದು ಕೆಲಸ ನಮ್ಮ ದಿನಚರಿಯನ್ನು ಶುರು ಮಾಡೋದ್ರಿಂದ ನಮ್ಮ ದಿನ ತುಂಬ ಚೆನ್ನಾಗಿರುತ್ತೆ, ನಾವು ಆರೋಗ್ಯವಾಗಿರ್ತೀವಿ, ಯಾವಾಗಲೂ ಉತ್ಸಾಹ ಭರಿತರಾಗಿರ್ತೀವಿ ಅಂತ ಹೇಳ್ತಾರೆ. ಸೊ ಅದು ಖಂಡಿತವಾಗ್ಲೂ ಅದನ್ನಂತೂ ಎಲ್ಲರೂ ಮಿಸ್ ಮಾಡದೆ ಫಾಲೋ ಮಾಡಿದ್ರೆ ಯಾರಿಗೂ ಕೂಡ ಈ ಲೇಸಿನೆಸ್ಸು, ಸ್ಟ್ರೆಸ್ ಅನ್ನೋದು ಏನೂ ಆಗೋದಿಲ್ಲ. ಹಾಗಿದ್ರೆ ಈ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಇವತ್ತಿನ ದಿನ ಜಾಸ್ತಿ ಎಲ್ಲೋ ಒಬ್ರು ಆ ಥರ ಒಂದು 5 ಗಂಟೆ ಟಿಪ್ಸ್ ಫಾಲೋ ಮಾಡೋದು. ಆ ಒಂದು 5 ಗಂಟೆಗೆ ಎದ್ದು ನಿಮ್ಮ ದಿನಚರಿನ ಶುರು ಮಾಡೋದ್ರಿಂದ ಕೂಡ ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ, ದಿನ ಫುಲ್ಲು ಫ್ರೆಶ್ ಆಗಿರುತ್ತೆ, ಮತ್ತು ಉತ್ಸಾಹ ಭರಿತರಾಗಿರ್ತೀವಿ ಕೂಡ. ಹಂಗೂ ಇಲ್ಲಪ್ಪ ನನಗೆಲ್ಲ ಆ ಥರ ಮಾಡೋಕ್ಕಾಗ್ತಿಲ್ಲ, ಬಟ್ ಈ ಥರ ಲೇಟಾಗಿ ಮಲ್ಕೊಂಡು ಲೇಟಾಗಿದ್ರು ಈ ಥರ ಆಗ್ತಿದೆ ಅಂತ ಅಂದರೆ ಒಂದಷ್ಟೊತ್ತು ಕುಂತಿದ್ದ ಹತ್ರನೇ, ಯಾವಾಗಲೂ ಕುತ್ಕೊಂಡಿದ್ದ ಹತ್ರನೇ ಕುತ್ಕೋಬಾರ್ದು. ಕಂಟಿನ್ಯೂಸ್ ನೀವು ಕೆಲಸ ಮಾಡ್ತಿದ್ದೀರಂದರೆ ಒಂದು ಸ್ವಲ್ಪ ಹೊತ್ತು ಹೋಗಿ ಬರುವಂಥದ್ದು, ಮತ್ತು ಒಂದು ಈವ್ನಿಂಗ್ ಟೈಮ್ ಅಥವಾ ಅರ್ಲಿ ಮಾರ್ನಿಂಗ್ ಟೈಮು ಒಂದು ವಾಕ್ ಹೋಗುವಂಥದ್ದು, ಮತ್ತು ಆರೋಗ್ಯವಾದಂತಹ ಆಹಾರವನ್ನು ಸೇವನೆ ಮಾಡುವಂಥದ್ದು, ಹಣ್ಣುಗಳು ನ್ಯಾಚುರಲಾಗಿ ಹಣ್ಣುಗಳನ್ನ ತಗೊಳ್ಳುವಂಥದ್ದು. ಒಂದು ದಿನದಲ್ಲಿ ನೀವೇನಾದರೂ ಹೊರಗಡೆ ಕೆಲ್ಸಕ್ಕೆ ಹೋಗ್ತೀರಾ, ಆಫೀಸ್ಗೆ ಎಲ್ಲಾದರೂ ಹೊರಗಡೆ ಕೆಲ್ಸಕ್ಕೆ ಹೋಗ್ತೀರಾ ಅಂದರೆ ಒಂದು ಬಾಕ್ಸಲ್ಲಿ ಏನಾದರೂ ಫ್ರೂಟ್ಸ್ನ ಕ್ಯಾರಿ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಬನಾನಾ ಅಂತೂ ಊಟ ಆದಮೇಲೆ ತೊಗೊಳ್ಳಿ, ಮಿಸ್ ಮಾಡಬೇಡಿ. ಸೀಬೆಹಣ್ಣು, ಸೀಸನ್ಗಳು ಬರುತ್ತಲ್ಲ, ಒಂದೊಂದು ಸರಿಗೆ ಒಂದೊಂದು ಸೀಸನ್, ಆ ಸೀಸನ್ ಪ್ರತಿ ವರ್ಷಕ್ಕೆ ಒಂದು ಅಷ್ಟು ಸೀಸನ್ಸ್ ಬರುತ್ತಲ್ವ, ಸೀಸನಲ್ಲಿ ಎಷ್ಟು ಸೀಸನಲ್ಲಿ ಯಾವ್ಯಾವ ಹಣ್ಣು ಬರುತ್ತೆ ಎಲ್ಲ ಹಣ್ಣುಗಳು ಕೂಡ ನೀವು ದಿನದಿಂದ ದಿನ ದಿನ ತಗೊಳಕ್ಕಾಗಲ್ಲ ಅಂದ್ರೆ ಡೇ ಬೈ ಡೇ ತಗೊಂತಾ ಹೋಗಿ, ಅದು ಆರೋಗ್ಯಕ್ಕೂ ಒಳ್ಳೇದು. ಮತ್ತೆ ನಿಮಗೆ ಎಲ್ಲ ರೀತಿಯ ಬೆಳವಣಿಗೆಗಳು ಚೆನ್ನಾಗಾಗತ್ತೆ, ಆರೋಗ್ಯವಾಗಿರುತ್ತೆ. ಮತ್ತೆ ಇವಾಗ ನೀವು ವ್ಯಾಯಾಮವನ್ನು ಕೂಡ ಮಾಡಬೇಕು. ಒಂದು ದಿನಕ್ಕೆ ಒಂದು 20ರಿಂದ 30 ನಿಮಿಷಗಳ ಕಾಲ, ಅಂದ್ರೆ ಅರ್ಧ ಗಂಟೆ ವ್ಯಾಯಾಮ ಮಾಡಬೇಕು, ಯೋಗ ಮಾಡಬೇಕು. ಅದಕ್ಕಿಂತ ಇನ್ನೂ ಸಿಂಪಲ್ ಅಂತ ಅಂದರೆ ನೀವು ಮನೆಯಲ್ಲಿ ಜಾಸ್ತಿ ಕೆಲಸ ಮಾಡ್ತೀರಾ, ಮನೆಯಲ್ಲಿ ಪೂರ್ತಿ ಬೆಳಗ್ಗೆ ಎದ್ದು ಸಂಜೆವರೆಗೂ ಆಫೀಸ್ ಕೆಲಸ ಜೊತೆ ಮನೇಲಿ ಗಂಡ ಮಕ್ಕಳು ಮನೆ ಎಲ್ಲ ಮಾಡ್ಕೊಂಡು ಮೋಸ್ಟ್ಲಿ ಯೋಗ ಅವಶ್ಯಕತೆ ಇಲ್ಲ ಅಂತಲ್ಲ, ಅವಶ್ಯಕತೆ 100. ನೀವೆಷ್ಟೇ ಕೆಲಸ ಮಾಡಿದ್ರು ಅದ್ರ ಜೊತೆಗೆ ಇದನ್ನು ಮಾಡಿಕೊಂಡ್ರು ಇನ್ನೂ ಅತ್ಯುತ್ತಮವಾದಂತಹ ಆರೋಗ್ಯ ನಮ್ದಾಗತ್ತೆ. ಬಟ್ ಆ ಸಾಧ್ಯ ಆದಷ್ಟು ಇದನ್ನ ಮಾಡಿ, ಇಲ್ಲ ಇಲ್ಲೇ ಜಾಸ್ತಿ ಆಗುತ್ತೆ ಅಂದ್ರೆ ತೊಂದರೆ ಇಲ್ಲ ಆಗತ್ತೆ. ನಿಮಗೆ ಸ್ಟ್ರೆಸ್ ಆಗಿದೆ ತುಂಬಾನೇ, ಯೋಗ ಮತ್ತೆ ವ್ಯಾಯಾಮ ಮಾಡ್ಕೊಳ್ಳಿ. ಇದಕ್ಕೂ ಇನ್ನೂ ಒಂದೇನಪ್ಪ ಅಂತಂದ್ರೆ ಒಂದು 5ರಿಂದ 10 ನಿಮಿಷಗಳ ಕಾಲ ನೈಟ್ ಮಲ್ಕೊಳ್ಳೋವಾಗ್ಲೋ ಅಥವಾ ಬೆಳಿಗ್ಗೆ ಎದ್ದ ತಕ್ಷಣ ಒಂದು 5ರಿಂದ 10 ನಿಮಿಷಗಳ ಕಾಲ ವಿರಾಮವಾಗಿ ಆರಾಮವಾಗಿ ಕುತ್ಕೊಂಡು ಸಮಾಧಾನವಾಗಿ ನಿಮ್ಗೆ ಇಷ್ಟವಾದಂತಹ ದೇವರು ಅಥವಾ ನೀವು ಇಷ್ಟಪಟ್ಟು ಮಾಡುವಂಥ ಕೆಲಸ ಅದನ್ನು ನೆನೆಸ್ಕೊಂಡು ಒಂದು 5ರಿಂದ 10 ನಿಮಿಷ ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಧ್ಯಾನ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ಆಗಿರುತ್ತೆ, ಉಲ್ಲಾಸವಾಗಿರ್ತೀರ ನೀವು, ಒಂಥರ ನೆಮ್ಮದಿಯಾಗಿ ಆರಾಮಾಗಿ ಫ್ರೀ ಆಗಿರೋ ಥರ ಫೀಲ್ ಆಗುತ್ತೆ. ನೀವು ಇಷ್ಟಂತೂ ಮಿನಿಮಮ್ ಮಾಡ್ಬೋದಲ್ವಾ? 5ರಿಂದ 10 ನಿಮಿಷ ಧ್ಯಾನ ಮಾಡೋದ್ರಲ್ಲಿ ನೀವೇನು ಕಳ್ಕೊಳ್ಳಲ್ಲ. ಯಾಕಂದರೆ ಫೋನ್ನ ಬಿಡ್ಕೊಂಡು ಮೇಲಿಂದ ಕೆಳಗಡೆ, ಕೆಳಗಿಂದ ಮೇಲಕ್ಕೆ ಸ್ಕ್ರೋಲ್ ಮಾಡ್ಕೊಂಡು ನೋಡ್ಕೊಂಡು ಅದು ಇದು ನೋಡ್ಕೊಂಡು ಟೈಮ್ ಪಾಸ್ ಮಾಡೋ ಬದಲು ಅಟ್ಲೀಸ್ಟ್ ಇದು ನಮ್ಗೆ ಏನು ತೊಂದರೆ ಕೊಡಲ್ಲ, ಎಷ್ಟು ಆರಾಮಾಗಿರುತ್ತೆ, ನಮ್ಮ ಆರೋಗ್ಯಕ್ಕೆ ಹೆಲ್ತ್ ಒಳ್ಳೇದು ಕೂಡ ಆಗುತ್ತೆ, ನಮ್ಮ ಆರೋಗ್ಯಕ್ಕೆ ಒಳ್ಳೇದು ಕೂಡ ಆಗುತ್ತೆ. ಇದನ್ನು ಮಾಡ್ಬೋದಲ್ವಾ? ಇದ್ರ ಜೊತೆ ನಾನು ಅವಾಗಲೇ ಹೇಳಿದಾಗೆ ಜಂಕ್ ಫುಡ್ ಅಂತೂ ಕಂಪಲ್ಸರಿ ಅವಾಯ್ಡ್ ಮಾಡಿಬಿಡ್ಬೇಕು. ಏನೋ ಒಂದು 15 ಡೇಸ್ ಒನ್ಸು ಏನೋ ತಿನ್ನಬೇಕು ಬಾಯಿ ಚಪಲ ಅಂತಂದರೆ ಓಕೆ ತಿನ್ನಿ, ಬಟ್ ರೆಗ್ಯುಲರ್ ಆಗಂತೂ ಬೇಡ. ಈ ಒಂದು ಬ್ಯುಸಿ ಶೆಡ್ಯೂಲಲ್ಲಿ, ಬ್ಯುಸಿ ಲೈಫಲ್ಲಿ, ಕೆಲಸದ ಒತ್ತಡದಲ್ಲಿ ಈ ಜಂಕ್ ಫುಡ್ಡು ಅಲ್ಲಿ ಇಲ್ಲಿ ಊಟ ತಿಂದ್ರಂತೂ ಇದ್ದದ್ದು ಆರೋಗ್ಯ ಕೆಟ್ಟೋಗ್ಬಿಡುತ್ತೆ. ನಾವು ಬರೀ ಒಳ್ಳೇದನ್ನೇ ತಿಂತಾ ಇದೀವಿ ತಿಂತಾ ಇದೀವಿ ಅಂತ ಅಂದ್ಕೊಂಡೇನೆ ನಾವು ಆರೋಗ್ಯನ ಉಳಿಸ್ಕೊಳಕ್ಕಾಗ್ತಿಲ್ಲ. ಇನ್ನು ಜಂಕ್ ಫುಡ್ ಬೇಡ ಅಂತಂದು ತಿನ್ಕೊಂಡ್ರು ಕೂಡ ನಾವು ಆರೋಗ್ಯನ ಉಳಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಎಲ್ಲ ನಮ್ಮ ಕೈನಲ್ಲೇ ಇರುತ್ತೆ, ಆಯಿತಾ? ಸೊ ಈ ಸ್ಟ್ರೆಸ್ಸು, ನಿರಾಸೆ ಇದಕ್ಕೆಲ್ಲ ಇಷ್ಟೆಲ್ಲ ಕಾರಣ ಆಗಿರುತ್ತೆ. ಮತ್ತು ಆದಷ್ಟು ನಾವು ಇಷ್ಟಪಟ್ಟು ಮಾಡುವಂಥ ಕೆಲಸಗಳನ್ನ ಮಾಡಬೇಕು. ನಮ್ಗೆ ಇಷ್ಟ ಇಲ್ಲದ ಕೆಲಸ ಮಾಡಿದ್ರೆ ಅದು ಸಕ್ಸಸ್ ಆಗೋದೇ ಇಲ್ಲ. ಫೋರ್ಸ್ಫುಲಿ ಕೆಲಸ ಮಾಡಲೇಬಾರ್ದು. ಈ ಥರ ಫೋರ್ಸ್ಫುಲಿ ಕೆಲಸ ಮಾಡಿದಾಗ ಏನಾಗುತ್ತೆ ಅಂತಂದರೆ ನಿಜವಾಗ್ಲೂ ಸ್ಟ್ರೆಸ್ ಆಗ್ಬಿಡುತ್ತೆ, ಇಂಟ್ರೆಸ್ಟ್ ಇರಲ್ಲ, ಏನೋ ಮಾಡಬೇಕಲ್ಲ, ಯಾಕೋ ಮಾಡಬೇಕಲ್ಲ, ಈ ಥರ ಬಂದ್ಬಿಡುತ್ತೆ. ಅವಾಗ ಜೀವನದ ಮೇಲೆ ಜುಗುಪ್ಸೆ ಆಗೋಗ್ಬಿಡುತ್ತೆ, ಯಾಕಾದ್ರೂ ಇದೆಯಪ್ಪ, ಏನಕ್ಕಾದ್ರೂ ಇದೆಯಪ್ಪ, ಈ ಥರ ಎಲ್ಲ ಆಗ್ಬಿಡುತ್ತೆ. ನಮಗೆ ತುಂಬ ಇಷ್ಟ ಆಗೋ ವ್ಯಕ್ತಿಗಳ ಜೊತೆ ಕೂತ್ಕೊಂಡು ಮಾತಾಡೋದು, ನಮ್ಗೆ ಒಂದಷ್ಟು ಏನಾದರೂ ಸ್ಟ್ರೆಸ್ ಒಂಥರ ಫೀಲ್ ಆಗ್ತಿದೆ ಅಂತಂದಾಗ ಯಾರಾದರೂ ನಿಮ್ಮ ಆತ್ಮೀಯರ ಜೊತೆ ಒಂದು ಏನಾದರೂ ನಿಮ್ಮ ಕನಸುಗಳನ್ನ, ನಿಮ್ಮ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳೋದು ಮಾಡೋದ್ರಿಂದ ಮನಸ್ಸು ಕೂಡ ರಿಲ್ಯಾಕ್ಸ್ ಆಗುತ್ತೆ, ಮೈಂಡ್ ಫ್ರೀ ಆಗುತ್ತೆ. ಮತ್ತು ಇನ್ನೊಂದಷ್ಟು ನಮ್ಮ ಕನ್ನಡದಲ್ಲಿ ಎಷ್ಟೊಂದು ಮೆಲೋಡಿ ಸಾಂಗ್ಸ್ ಇದೆ ಅಲ್ವಾ? ಮೆಲೋಡಾಗಿರುವಂತಹ ಒಂದು ಸಾಂಗ್ಸ್ನ ಒಂದು ಅರ್ಧ ಗಂಟೆ, ಒಂದು 5 ನಿಮಿಷ ಅಥವಾ 10 ನಿಮಿಷ ಕೂತ್ಕೊಂಡು ಮೆಲೋಡಿ ಸಾಂಗ್ಸ್ನ ಕೇಳೋದ್ರಿಂದ ಕೂಡ ಮನಸ್ಸು ಹಗುರ ಆಗುತ್ತೆ, ಫೀಲಿಂಗ್ ಬೆಟರ್ ಅಂತ ಅನಿಸುತ್ತೆ. ದೇವಸ್ಥಾನಗಳಿಗೆ ಅವಾಗವಾಗ ತುಂಬಾ ಇನ್ನೂ ಶಾಂತಿಯುತವಾಗಿ ಆರಾಮಾಗಿರಬೇಕು, ಫ್ರೀ ಆಗಿರಬೇಕು, ರಿಲ್ಯಾಕ್ಸ್ ಆಗಬೇಕು ಫೀಲ್ ಅಂತಂದರೆ ನೀವು ದೇವಸ್ಥಾನಗಳಿಗೂ ಕೂಡ ಹೋಗಿ ಅಲ್ಲಿ ಹೋಗಿ ಕೂತಿ ಒಂದು 5-10 ನಿಮಿಷ ಕೂತ್ಕೊಂಡು ಕಾಲ ಕಳ್ಕೊಂಡು ಬರೋದ್ರಿಂದ ಕೂಡ ನಿಮಗೆ ನಿರಾಸೆ ಆಗಿರ್ಬೋದು, ಈ ಸುಸ್ತು, ಆಯಾಸ, ಮೂಡ್ ಔಟ್ ಅನ್ನೋದು, ಇಂಟ್ರೆಸ್ಟ್ ಇಲ್ಲದೆ ಇರೋದು, ಇದೆಲ್ಲ ಕೂಡ ನಿವಾರಣೆ ಆಗುತ್ತೆ. ಸೊ ಫೈನಲಿ ಹೇಳೋದೇನಂತ ಅಂದರೆ, ಹೊರಗಡೆ ಊಟ ಎಲ್ಲ ಆದಷ್ಟು ಹೊರಗಡೆ ಊಟ ಅವಾಯ್ಡ್ ಮಾಡಬೇಕು. ಮತ್ತು ಯಾವಾಗಲೂ ಒಳ್ಳೇದನ್ನೇ ಯೋಚನೆ ಮಾಡಬೇಕು, ಒಳ್ಳೆ ಕೆಲಸನೇ ಮಾಡಬೇಕು, ಆದಷ್ಟು ಮೋಟಿವೇಶನ್ ಸ್ಪೀಚ್ ಕೇಳಬೇಕು, ಮೆಲೋಡಿ ಸಾಂಗ್ಸ್ ಕೇಳಬೇಕು, ಯೋಗ ಮಾಡಬೇಕು, ವ್ಯಾಯಾಮ ಮಾಡಬೇಕು, ಬೆಸ್ಟಲ್ಲಿ ಬೆಸ್ಟ್ ಅಂದರೆ ಧ್ಯಾನ ಮಾಡಬೇಕು, ನಮ್ಗೆ ಇಷ್ಟ ಆಗೋ ಕೆಲಸ ಮಾಡಬೇಕು. ಈಗ ನಾವು ಬೆಳಗಿನ ಸಂಜೆವರೆಗೂ ಕಂಟಿನ್ಯೂಸ್ ಕುತ್ಕೊಂಡು 8 ಅವರ್ ಕೂಡ ಕುತ್ಕೊಂಡು ನಾವು ಕೆಲಸ ಮಾಡೋಕ್ಕಾಗಲ್ಲ ಅಲ್ವಾ? 8 ಅವರ್ ಕೆಲಸ, ಈಗ ಒಂದು 3 ಅವರ್ಸ್, ಒಂದು 2 ಅವರ್ಸ್ ಆಯಿತು, ಒಂದು 5 ನಿಮಿಷ, 5ರಿಂದ 10 ನಿಮಿಷ ಹೋಗಿ ಸ್ವಲ್ಪ ಹಂಗೆ ರಿಲ್ಯಾಕ್ಸ್ ಮಾಡ್ಕೊಳ್ಳೋದು. ಇಲ್ಲಿ ಕೂತಿದ ಹತ್ರನೇ ಕೆಲಸ ಮಾಡಬೇಕಾ, ಅಲ್ಲೂ ಏನು ಮಾಡಬೇಕು, ಅಲ್ಲೇ ಒಂದು 5 ನಿಮಿಷ ಒಂದು ಸ್ವಲ್ಪ ಹಾಗೆ ಮನಸ್ಸಿಗೆ ಶಾಂತಿ ತಗೊಂಡು ಸ್ವಲ್ಪ ಹಾಗೆ ರಿಲ್ಯಾಕ್ಸಾಗಿ ಹಂಗೆ ಕೂತಿದಂಗೆ ನಾವು ನಾವು ಹೇಗೆ ಅಂತಂದರೆ ನಾನು ಹಾಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಕೆಲವೊಂದಕ್ಕೆಲ್ಲ ಅಡಿಕ್ಟ್ ಆಗೋಕೆ ಹೋಗ್ಬಾರ್ದು. ನಾವೆಲ್ಲಿ ಕೂತಿರ್ತೀವೋ ಅಲ್ಲೇ ನಮ್ಮ ಕಂಫರ್ಟಬಿಲಿಟಿನ ನಾವೇ ನೋಡ್ಕೋಬೇಕಲ್ವಾ. ಹಾಗೆ ಬೇಕು ಹೀಗೆ ಬೇಕು, ಯಾಕಂದರೆ ಎಲ್ಲ ಟೈಮಲ್ಲಿ ನಾವು ಅಂದ್ಕೊಂಡಂಗೆ ಆಗುತ್ತೆ, ನಾವು ಅಂದ್ಕೊಂಡಂಗೆ ಮಾಡ್ಬೋದು ಅನ್ನೋದು ಸಹ ಕಷ್ಟ ಆಗುತ್ತೆ. ಬಟ್ ನಾವೆಲ್ಲಿರ್ತೀವೋ ಅಲ್ಲಿ ನಮಗೆ ಸಮಾಧಾನ ಆಗೋ ಥರ, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ನಾವಿರಬೇಕು. ಇಷ್ಟೆಲ್ಲ ಈಸಿ ಟ್ರಿಕ್ಸು, ಸಿಂಪಲ್ ಟ್ರಿಕ್ಸು ಇದನ್ನೆಲ್ಲ ಎಲ್ಲರೂ ಕೂಡ ದಿನನಿತ್ಯ ಜೀವನದಲ್ಲಿ ಬಹಳಷ್ಟು ಮಂದಿ ಬಳಸ್ಕೋತಾರೆ. ಸೊ ಯಾರೆಲ್ಲ ಇನ್ನೂ ಬಳಸ್ಕೋತಿಲ್ಲ, ಎಷ್ಟೇ ಇದು ಮಾಡಿದ್ರು ಕೂಡ ನನಗೆ ತುಂಬಾ ಇಂಟ್ರೆಸ್ಟೇ ಇಲ್ಲ, ಏನು ಮಾಡೋದಕ್ಕೂ ಲೇಸಿನೆಸ್ಸು, ಸುಸ್ತಾಗತ್ತೆ. ಇದನ್ನು ನಾನು ಹೇಳಿದ್ನಲ್ಲ, ಸುಸ್ತು ಅನ್ನೋದಕ್ಕೆ ನೀವು ಆದಷ್ಟು ಸಾಲಿಡ್ ಅಂತ ಇರೋವಂಥದ್ದು ಐಟಮ್ಸ್ ತೊಗೊಳ್ಳೋದು ಒಳ್ಳೆಯದು, ಸಾಲಿಡ್ ಫುಡ್ಸ್ ತೊಗೊಳ್ಳೋದು ಒಳ್ಳೆಯದು. ಜ್ಯೂಸ್ ಅಂತ ಆಗ್ಬೋದು, ಸೌತೆಕಾಯಿ ಅಂತ ಆಗ್ಬೋದು. ಹೇಳ್ಬೇಕು ಅಂದರೆ ಕ್ಯಾರೆಟ್ ಬರುತ್ತಲ್ವಾ, ಕ್ಯಾರೆಟ್, ಬೀಟ್ರೂಟ್ ಅಲ್ಲ ಕ್ಯಾರೆಟ್ ಬರುತ್ತಲ್ಲ, ಅದನ್ನು ನೀಟಾಗಿ ವಾಶ್ ಮಾಡಿಟ್ಕೊಂಡು ಅದನ್ನು ಸುಸ್ತಾದಾಗ ಒಂದೊಂದು ಪೀಸ್ ಅಥವಾ ಒಂದು 2-3 ಪೀಸ್ ತೊಗೊಂಡು ತಿನ್ನೋದ್ರಿಂದ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ, ಸುಸ್ತೆಲ್ಲ ಏನೂ ಆಗೋದಿಲ್ಲ, ಬೇಗ ಹೊಟ್ಟೆ ಹಶ್ವಾಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಸುಸ್ತಾಗೋದಿಲ್ಲ, ಮತ್ತು ಸ್ವಲ್ಪ ಸುಸ್ತಿಗೆ ಆರಾಮಾಗುತ್ತೆ. ಜ್ಯೂಸ್ಗಳೆಲ್ಲ ಚೆನ್ನಾಗಿ ತಗೊಳ್ಳೋದ್ರಿಂದ ಇದು ಸ್ವಲ್ಪ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಕಿತ್ತಳೆಹಣ್ಣು ಸೀಸನ್ ಅಂದರೆ ಸೀಬೆಹಣ್ಣು ಸೀಸನಲ್ಲಿ ಸೀಬೆಹಣ್ಣು ತೊಗೊಂಡು ತಿನ್ನೋದು, ಈ ಥರದ್ದೆಲ್ಲ ಒಂದೊಂದೇ ಒಂದೊಂದೇ ಆ್ಯಡ್ ಮಾಡ್ಕೊತ ಹೋದರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ದೇಹಕ್ಕೆ ಏನೆಲ್ಲ ಪೌಷ್ಟಿಕಾಂಶಗಳು ಬೇಕು ಎಲ್ಲವೂ ಕೂಡ ಸಿಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.